ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 114. ನನ್ನ ನಿನ್ನ ಮದುವೆ ಕಾಂಟ್ರಾಕ್ಟ್ ಗೊತ್ತಿದ್ದದ್ದು ನನಗೆ ನಿನಗೆ ಅಷ್ಟೇ ಅಲ್ವಾ ಶಕ್ತಿ? ಕೇಶವನಿಗೆ ನಾನು ಈಗೀಗ ಹೇಳಿದ್ದೀನಿ, ಆದರೆ ಈ ಮೂರನೇ ವ್ಯಕ್ತಿಗೆ ಹೇಗೆ ಗೊತ್ತಾಯಿತು? ಕೇಳಿದ ಶಿವ ಶಕ್ತಿಯ ಎದುರು ಕಾಲು ಮಡಚಿ ಕುಳಿತಿದ್ದ ಮಂಚದ ಮೇಲೆ. ಬೆಳಗ್ಗೆ ಕೊಂಚ ತಡವಾಗಿ ಎದ್ದವರು ಸ್ನಾನ ಮಾಡಿ ಟೀ ಕುಡಿದು ಮಾತನಾಡುತ್ತಾ ಕುಳಿತಿದ್ದರು ಕೋಣೆಯಲ್ಲಿ. ನನಗೂ ಗೊತ್ತಿಲ್ಲ ಶಿವ ಎಂದವಳಿಗೆ ಇನ್ನೂ ನರಸಿಂಹನ ಲಕ್ಷ್ಯವಿಲ್ಲ. ನಾನಿದ್ರ ಬಗ್ಗೆ ಯಾರಿಗೂ ಹೇಳಿಲ್ಲ, ನೆನಪು ಮಾಡ್ಕೋ ಶಕ್ತಿ, ಯಾರಿಗಾದರೂ ಹೇಳಿದೀಯಾ ನೀನು ಅಂತ? ನಮ್ಮಿಬ್ಬರ ಬಗ್ಗೆ ನಮ್ಮ ಪರ್ಸನಲ್ ತಿಳ್ಕೊಂಡಿದ್ದಾರೆ ಅಂದರೆ ಅವರು ನಮಗೆ ಹತ್ತಿರ ಆಗಿರೋರೇ ಇರ್ತಾರೆ, ಸರಿಯಾಗಿ ನೆನಪು ಮಾಡ್ಕೋ ಎಂದವ ಅವಳ ಬುದ್ಧಿಗೆ ಕೆಲಸ ಕೊಟ್ಟ. ನನಗೆ ನೆನಪಿರೋ ಹಾಗೆ ಎಂದುಕೊಂಡು ನೆನಪಿಸಿಕೊಳ್ಳುತ್ತಾ ಕುಳಿತವಳಿಗೆ ನಿಮಿಷದಲ್ಲಿ ಹೊಳೆದಿತ್ತು ಅಂದು ಕಾರಿನಲ್ಲಿ ನರಸಿಂಹನ ಜೊತೆ ಮಾತನಾಡಿದ್ದು. ಅಂದು ತಮ್ಮಿಬ್ಬರದ್ದು ಕಾಂಟ್ರಾಕ್ಟ್ ಮ್ಯಾರೇಜ್, ತಾನೇ ಅಗ್ರಿಮೆಂಟ್ ಮಾಡಿಸಿದ್ದು ಎಂದು ಅವನ ಮುಂದೆ ಹೇಳಿದ್ದು ಹೊಳೆದಿತ್ತು ತಲೆಗೆ. ಹಾಂ ಶಿವ, ಅವತ್ತು ನಾನು ನನ್ನ ಪಾರ್ಟ್ನರ್ ಒಬ್ಬರ ಮನೆಗೆ ಪೂಜೆಗೆ ಹೋಗಿ ಬರುವಾಗ ನರಸಿಂಹ ಅಂಕಲ್ ಸಿಕ್ಕಿದ್ರು ಅಂತ ಹೇಳಿದ್ನಲ್ಲ, ಅವತ್ತು ಕಾರ್ನಲ್ಲಿ ನಾನು ಅವರನ್ನು ಡ್ರಾಪ್ ಮಾಡುವಾಗ ಅವ್ರಿಗೆ ಹೇಳಿದ್ದೆ ನಮ್ಮದು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿತ್ತು ಅಂತ. ಆದರೆ ಅವರು ಹೀಗೆಲ್ಲ ಯಾಕೆ ಮಾಡ್ತಾರೆ ಎಂದವಳಿಗೆ ಈಗಲೂ ಆತನ ಮೇಲೆ ಅನುಮಾನವಿಲ್ಲ. ಅವ್ರ ಹೆಸರು ನರಸಿಂಹನ? ಹಾಂ. ಅವ್ರ ಬಗ್ಗೆ ನಿನಗೇನೇನು ಗೊತ್ತು? ಅವ ಈಗ ಅನುಮಾನಿಸಿ ಕೇಳಿದ. ಶಕ್ತಿ ಅವನ ಬಗ್ಗೆ ಗೊತ್ತಿದ್ದ ಎಲ್ಲವನ್ನೂ ಹೇಳಿದಳು. ಆದರೆ ಶಿವ, ಆ ಅಂಕಲ್ ತುಂಬ ಇನ್ನೋಸೆಂಟ್ ಎಂದಳು ಶಿವನನ್ನೇ ನೋಡುತ್ತಾ. ಯೋಚನೆ ಮಾಡು ಶಕ್ತಿ, ನಮ್ಮಿಬ್ಬರು ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅಲ್ಲದೆ ಅವ್ರಿಗೆ ಗೊತ್ತಾದ ಮೇಲೆ ಇಷ್ಟೆಲ್ಲ ಆಗಿದೆ ಅಂದಮೇಲೆ ಸಮಥಿಂಗ್ is wrong. ಹಾಗಾದರೆ ಅವರೇ ಇದನ್ನೆಲ್ಲ ಮಾಡಿದ್ದಾರೆ ಅಂತೀಯಾ? Not sure, ಆದರೆ ಅನುಮಾನ ಇದೆ. ನಿನಗೆ ಅವ್ರ ಮನೆ ಎಲ್ಲಿ ಅಂತ ಗೊತ್ತು ತಾನೆ? ಹಾಂ ಗೊತ್ತು. ಬೇಡ ಬೇಡ, ಮನೆಗೆ ಬೇಡ. ಅಕಸ್ಮಾತ್ ಅವರು ಇದನ್ನೆಲ್ಲ ಮಾಡ್ತಿಲ್ಲ ಅಂದರೆ ತಪ್ಪಾಗುತ್ತೆ. ಅವರೇ ಇದನ್ನೆಲ್ಲ ಮಾಡ್ತಿದ್ರು ಅವರಿಗೆ ಸುಳಿವು ಸಿಕ್ಕ ಹಾಗಾಗುತ್ತೆ ಎಂದುಕೊಂಡವ ಮುಂದೆ ಏನು ಮಾಡಬೇಕೆಂದು ಯೋಚಿಸಿದ ಕ್ಷಣ ಶಕ್ತಿ ಅವನನ್ನೇ ನೋಡುತ್ತಾ ಕುಳಿತಳು. ಒಂದು ಕೆಲಸ ಮಾಡು ಶಕ್ತಿ, ನೀನು ಈಗ ಎಲ್ಲ ಸತ್ಯನೂ ನನಗೆ ಗೊತ್ತಾಗಿದೆ ಅನ್ನೋ ಥರ ತೋರಿಸ್ಕೋಬೇಡ ಯಾರ ಮುಂದೆನೂ. ನನಗನ್ಸುತ್ತೆ ಅವರು ನಿನ್ನ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ನೀನು ಈ 2 ದಿನ ಹೇಗಿದ್ದೆ ಹಾಗೇ ಇರು. ಮೊದಲು ಆಫೀಸ್ಗೆ ಹೋಗು, ಇವತ್ತು ಯಾವುದಾದ್ರೂ ಪತ್ರ ಬರುತ್ತಾ ಅಂತ ನೋಡು. ಬಂದರೆ ನನಗೆ ಫೋಟೋ ಹೊಡೆದು ಕಳಿಸು, ಬರಲಿಲ್ಲ ಅಂದರೆ don't worry. ಇನ್ನು ಆ ಅಂಕಲ್ ನಿನ್ನನ್ನು ಭೇಟಿ ಮಾಡ್ತಾರಾ ಇಲ್ವಾ ನೋಡು ಇವತ್ತು. ಅವರು ಬಂದರೆ ನೀನು ಸೂಕ್ಷ್ಮವಾಗಿ ಗಮನಿಸು ಅವ್ರನ್ನ. ಅತಿಯಾಗಿ ಏನು ಮಾತಾಡೋಕ್ಕೆ ಹೋಗಬೇಡ. ನನಗೆ ಅವ್ರ ಮನೆ ಅಡ್ರೆಸ್ ಕೊಡು, ನನಗೆ ಗೊತ್ತಿರೋ ಹುಡುಗರನ್ನ ಅಲ್ಲಿಗೆ ಕಳಿಸಿ ಅವ್ರ ಬಗ್ಗೆ ತಿಳ್ಕೊತೀನಿ. ಆದರೆ ನೆನಪಿಟ್ಕೋ, ವಿಷಯ ನನಗೆ ಗೊತ್ತಾಗಿದೆ ಅನ್ನೋ ಸುಳಿವನ್ನು ನೀನು ಯಾರಿಗೂ ಬಿಟ್ಕೊಡ್ಬಾರ್ದು ಎಂದವ ಅವಳಿಗೆ ಹೇಗಿರಬೇಕೆಂದು ತಿಳಿಸಿದ. ಸರಿ, ನನಗೆ ನೀನು ನನ್ನ ಜೊತೆ ಇರ್ತೀಯಲ್ಲ ಅಷ್ಟು ಸಾಕು ಎಂದಳು ಅವನ ಮೊಗ ಹಿಡಿದು ಬಾಗಿ ಅವನ ಹಣೆಗೊಂದು ಮುತ್ತಿಟ್ಟು. ಈ ಧೈರ್ಯ ಮೊದಲೇ ಇರಬೇಕಿತ್ತು ನಿನಗೆ, ಡಿವೋರ್ಸ್ ಪೇಪರ್ಗೆ ಸಹಿ ಮಾಡಿದ ಮೇಲೆ ಅಲ್ಲ ಎಂದ ಅವಳನ್ನು ಕಾಡಲು. ಇನ್ನೂ ಡಿವೋರ್ಸ್ ಆಗೋದಿಲ್ಲ ಅಂತ ಗೊತ್ತಿದೆ ನನಗೆ ಎಂದಳು ಅವನ ಮೇಲಿನ ನಂಬಿಕೆಯಿಂದ. ಯಾಕಾಗೋದಿಲ್ಲ, ನಾನು ಸಹಿ ಮಾಡಾಗಿದೆ, ಇನ್ನು ನೀನು ಸಹಿ ಮಾಡಬೇಕು ಅಷ್ಟೇ ಎಂದವ ಅವಳಿಂದ ಸರಿದು ಕೆಳಗಿಳಿದ ಮಂಚದಿಂದ.
ಎಲ್ಲ ಸರಿ ಹೋದ್ಮೇಲೆ ಮತ್ತೆ ಡಿವೋರ್ಸ್ ಬಗ್ಗೆ ಮಾತ್ಯಾಕೆ ಎಂದಳು ಅವನನ್ನೇ ನೋಡುತ್ತ. ಅವ ತನ್ನನ್ನು ಕಾಡುತ್ತಿರುವ ಎಂದು ಗೊತ್ತವಳಿಗೆ. ಸಹಿ ಮಾಡಿಸ್ಕೊಂಡಿದ್ದು ನೀನು ಸಪ್ಲೈಯರ್ ಹೆಂಡ್ತಿ. ತೋಳಿಗೆ ಶರ್ಟ್ ಏರಿಸುತ್ತ ಎಂದವ ತಾನು ಸಹಿ ಮಾಡಿದ್ದ ಡಿವೋರ್ಸ್ ಪೇಪರ್ ನಕಲಿ ಎಂದು ಹೇಳಿರಲಿಲ್ಲ ಅವಳಿಗೆ. ಆ ಪೇಪರ್ಸ್ ಎಲ್ಲಿದೆ? ಅದನ್ನ ಈಗಲೇ ಹರಿದು ಹಾಕ್ತೀನಿ ಎನ್ನುತ್ತ ಮೇಲೆದ್ದವಳು ಕಬೋರ್ಡಿನ ಬಾಗಿಲು ತೆಗೆದು ಕಣ್ಣಿಗೆ ಕಂಡ ಪೇಪರ್ಸ್ ಹಿಡಿದಳು. ಹಾಗೆ ಮಾಡಬೇಡ ಶಕ್ತಿ, ಮುಂದೆ ನಮಗೆ ಸಹಾಯ ಆಗ್ಬೋದಿದು ಎಂದವ ಅವಳ ಕೈಯಲ್ಲಿದ್ದ ಪೇಪರ್ಸ್ ತೆಗೆದುಕೊಂಡು ಮತ್ತೆ ಅದರ ಜಾಗಕ್ಕಿಟ್ಟ. ಮತ್ತೆ ನೀನು ನನಗೆ ಡಿವೋರ್ಸ್ ಕೊಡೋದಿಲ್ಲ ತಾನೆ? ಮುದ್ದಾಗಿ ಕೇಳಿದಳು. ನಾನು ಕೊಡೋದಿಲ್ಲ ಅಂದಿದ್ದೆ, ನೀನೇ ತಗೊಂಡಿದ್ದು ಎಂದವ ಸ್ಟೇಷನ್ನಿಗೆ ಹೋಗಲು ತಯಾರಾಗಿ ನಿಂತ. ಅದೆಲ್ಲ ನಡೆಯೋದಿಲ್ಲ ಅನ್ನೋ ನಂಬಿಕೆ ನನಗಿದೆ ಎಂದವಳು ಅವನ ಬಳಿ ಬಂದು ಹಿಂದಿನಿಂದ ತಬ್ಬಿದಳು ಅವನನ್ನು. ಎದೆಯ ಮೇಲಿದ್ದ ಅವಳ ಕೈ ಹಿಡಿದವ, ಏನು ಮೇಡಂ ಇನ್ನೂ ರಾತ್ರಿ ಮೂಡ್ನಲ್ಲಿ ಇರೋ ಹಾಗಿದೆ? ಕೇಳಿದ ತುಂಟತನದಿಂದ. ಹಾಗೆಲ್ಲ ಏನೂ ಇಲ್ಲ ಎಂದವಳು ಅವನ ಮುಂದೆ ಬಂದಳು. ಹುಷಾರು ಶಕ್ತಿ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ಹಾಗಂತ ನಾನು ನಿನ್ನ ಕಣ್ಣಿಂದ ದೂರ ಇರೋದಿಲ್ಲ. ನನ್ನ ಹುಡುಗರು ನಿನ್ನ ಮೇಲೂ ಗಮನ ಇಟ್ಟಿರ್ತಾರೆ. ಈಗ ಸ್ಟೇಷನ್ಗೆ ಹೋಗಿ ಅದೇ ವ್ಯವಸ್ಥೆ ಮಾಡ್ತೀನಿ ಮೊದಲು ಎಂದವ ಅವಳ ಹಣೆಗೊಂದು ಮುತ್ತಿಟ್ಟ. Thank you and sorry Shiva ಎಂದಳು ಅವನೆದೆಗೆ ತಲೆ ಇಟ್ಟು. ಪ್ರೀತಿ ಅಂತ ವೀಕ್ ಆಗಬಾರ್ದು ಶಕ್ತಿ. ಪ್ರೀತಿನ ಗೆಲ್ಲೋದಕ್ಕೆ ಏನು ಬೇಕಾದರೂ ಮಾಡೋಕೆ ರೆಡಿ ಇರಬೇಕು. ಶಕ್ತಿ ಶಕ್ತಿನೇ ಎಂದವ ಅವಳ ಧೈರ್ಯವಾದ. ಮುಗುಳ್ನಕ್ಕವಳು ಅವನ ಜೊತೆ ಕೆಳಗೆ ನಡೆದಳು. ಆ ದಿನ ಅವಳು ಆಫೀಸಿಗೆ ಹೋದಾಗ ಯಾವ ಪತ್ರವೂ ಬಂದಿರಲಿಲ್ಲ. ಮಧ್ಯಾಹ್ನದವರೆಗೂ ಆಫೀಸಿನಲ್ಲಿದ್ದು ಆಸ್ಪತ್ರೆಗೆ ನಡೆದಾಗ ಶಿವನಿಗೆ ಕರೆ ಮಾಡಿ ಹೇಳಿದ್ದಳು ಕೂಡ. ಶಿವ ಕೂಡ ನರಸಿಂಹನ ಮನೆಯ ಅಡ್ರೆಸ್ ತಿಳಿದು ಅಲ್ಲಿಗೆ ತನಗೆ ಗೊತ್ತಿದ್ದ ಒಬ್ಬ ಹುಡುಗನನ್ನು ಕಳುಹಿಸಿದ್ದ ಅವನ ಬಗ್ಗೆ ತಿಳಿಯಲು. ಇನ್ನು ಶಕ್ತಿಯನ್ನು ಯಾರಾದರೂ ಹಿಂಬಾಲಿಸುತ್ತಿರುವರೋ ಇಲ್ಲವೋ ಎಂದು ತಿಳಿಯಲು ಒಬ್ಬ ಹುಡುಗನನ್ನು ಅವಳ ಹಿಂದೆ ಬಿಟ್ಟಿದ್ದ. ಎಲ್ಲವೂ ಗುಟ್ಟಾಗಿ ನಡೆಯುತ್ತಿತ್ತು. ಕೇಶವನಿಗೂ ಎಲ್ಲ ಸುದ್ದಿ ಗೊತ್ತಾಗಿತ್ತು. ಆ ದಿನದ ಸಂಜೆ ಆಸ್ಪತ್ರೆಯಲ್ಲಿ ಕೆಲಸದಲ್ಲೇ ಮುಳುಗಿದ್ದವಳನ್ನು ಭೇಟಿಯಾಗಲು ಬಂದ ನರಸಿಂಹ. ತಾನು ಅವಳಿಗೆ ಪತ್ರದ ಮೂಲಕ ಕೊಟ್ಟ ಕೆಲಸದ ಬಗ್ಗೆ ತಿಳಿಯಬೇಕಿತ್ತಲ್ಲ. ಜೊತೆಗೆ ಆ ಕೆಲಸ ಎಲ್ಲಿಗೆ ಬಂದಿದೆ ಎಂಬುದನ್ನು ತಿಳಿಯಲು ಅವ ಶಕ್ತಿಯ ಮುಂದೆ ಬರಲೇಬೇಕಿತ್ತು. ಮಗಳೇ ಎಂದ ಅವಳ ಚೇಂಬರಿನ ಬಾಗಿಲು ದೂಡಿ. ಬನ್ನಿ ಅಂಕಲ್ ಚಂದದಿಂದಲೇ ಕರೆದಳು. ಏನು ಮಾಡ್ತಿದ್ದೀಯಮ್ಮ, ತುಂಬ ಕೆಲಸ ಇದೆಯಾ ಹೇಗೆ? ಕೇಳಿದವ ಅವಳ ಮುಂದಿದ್ದ ಚೇರಿನಲ್ಲಿ ಬಂದು ಕುಳಿತ. ಕೆಲಸ ಯಾವಾಗಲೂ ಇದ್ದಿದ್ದೇ ಅಂಕಲ್ ಎಂದವಳು ಅವನತ್ತ ಗಮನ ಕೊಟ್ಟಳು. ಶಿವ ಹೇಳಿದ್ದನಲ್ಲ ಅವಳಿಗೆ ಏನು ಮಾಡಬೇಕೆಂದು, ಹಾಗೇ ನಡೆದುಕೊಳ್ಳುತ್ತಿದ್ದಳು ಈಗ. ಹೇಗಿದ್ದಾನೆ ನಿನ್ನ ಗಂಡ? ಕೇಳಿದವ ಅವಳ ನಡೆ ಏನೆಂದು ತಿಳಿಯಲು ಬಂದಿದ್ದ. ಅವನು ಆರಾಮಾಗಿಯೇ ಇದ್ದಾನೆ ಅಂಕಲ್, ನನಗೇ ನೋಡಿ ಎಂದವಳು ಬೇಸರದಲ್ಲಿರುವಂತೆ ಮಾತನಾಡಿದಳು ತಲೆ ತಗ್ಗಿಸಿ. ಯಾಕಮ್ಮ ಏನಾಯಿತು, ಹುಷಾರಿಲ್ವಾ ನಿನಗೆ? ಕಾಳಜಿಯಿಂದ ಕೇಳುವ ನಾಟಕ ಅವನದ್ದು. ಹುಷಾರಾಗಿದ್ದೀನಿ ಅಂಕಲ್, ಹಾಗೇ ಏನೋ ಟೆನ್ಷನ್ ಅಷ್ಟೇ ಎಂದವಳ ಮಾತಲ್ಲಿ ಅದು ತಾನೇ ಕೊಟ್ಟ ಟೆನ್ಷನ್ ಎಂದುಕೊಂಡ ಅವ.
ಹೌದಾ, ಇಬ್ಬರೂ ಏನೇ ಸಮಸ್ಯೆ ಇದ್ರೂ ಕುತ್ಕೊಂಡು ಬಗೆಹರಿಸ್ಕೊಂಡು ಬಿಡಿ. ಸಂಸಾರದಲ್ಲಿ ಎಲ್ಲ ಇದ್ದಿದ್ದೇ. ಬಗೆಹರಿಯೋ ಸಮಸ್ಯೆ ಅಲ್ಲ ಬಿಡಿ ಅಂಕಲ್ ನಮ್ಮದು ಎಂದವಳು ಅವನನ್ನು ಪರೀಕ್ಷಿಸುತ್ತಿದ್ದಳು. ಇವಳು ಸಾಮಾನ್ಯದವಳಲ್ಲವಲ್ಲ. ಏನು ಅಂತ ನೀನು ನನ್ನ ಹತ್ರ ಹೇಳ್ಬಹುದು ಮಗಳೇ, ನಿನಗೆ ಮನಸ್ಸಿದ್ರೆ ಮಾತ್ರ ಎಂದವ ಕೆದಕುತ್ತಲೇ ಇದ್ದ. ಇನ್ನೊಮ್ಮೆ ಹೇಳ್ತೀನಿ ಬಿಡಿ ಅಂಕಲ್, ಈಗ ಬೇಡ, ಮೊದಲು ಟೀ ಹೇಳ್ತೀನಿ ಎಂದವಳು ಕರೆ ಮಾಡಿ ಎರಡು ಟೀ ಹೇಳಿದಳು. ಅವನ ಮಾತುಗಳಿಂದ ಅವಳಿಗೆ ಅನುಮಾನ ಬಗೆಹರಿಯಲಿಲ್ಲ. ಹಾಗಾಗಿ ಮತ್ತೆ ಮಾತಿಗೆಳೆದು ಮಾತನಾಡುತ್ತಾ ಟೀ ಕುಡಿದಳು ಅವನ ಜೊತೆಯೇ. ಅವಳ ಬೇಸರದ ಮುಖ, ಬೇಡದ ಮಾತುಗಳನ್ನು ಕೇಳಿದ ನರಸಿಂಹ ತನ್ನ ದಾಳ ಸರಿಯಾಗಿದೆ ಎಂದುಕೊಂಡೇ ಅಲ್ಲಿಂದ ನಡೆದಿದ್ದ. ಅವ ಹೋದ ನಂತರ ಸ್ವಲ್ಪ ಹೊತ್ತು ತಡೆದ ಶಕ್ತಿ ಶಿವನಿಗೆ ಕರೆ ಮಾಡಿ ಎಲ್ಲವನ್ನೂ ಹೇಳಿದ್ದಳು. ಶಕ್ತಿಯ ವೈಯಕ್ತಿಕವನ್ನು ಪದೇ ಪದೇ ಪ್ರಶ್ನೆ ಮಾಡಿದ್ದನ್ನು ಕೇಳಿದ ಶಿವನಿಗೆ ಅವನ ಮೇಲೆ ಅನುಮಾನ ಇನ್ನೂ ಹೆಚ್ಚೇ ಆಗಿತ್ತು. ಎಲ್ಲನೂ ಹುಷಾರಾಗಿ ನಿಭಾಯಿಸಬೇಕು ಶಿವ, ನಮಗಿನ್ನೂ ಇದನ್ನೆಲ್ಲ ಮಾಡ್ತಿರೋದು ಯಾರು ಅಂತ ಗೊತ್ತಾಗ್ತಿಲ್ಲ ಎಂದ ಕೇಶವ. ಅವನೆದುರು ಶಿವ, ಶಕ್ತಿ ಇಬ್ಬರೂ ಕುಳಿತಿದ್ದರು. ಮೂವರು ಶಕ್ತಿಯ ಮನೆಯ ಬಾಲ್ಕನಿಯಲ್ಲಿ ಕುಳಿತಿದ್ದರು ಆ ದಿನ ನಡೆದಿದ್ದನ್ನೆಲ್ಲ ಮಾತನಾಡುತ್ತ. ರಾಯರಿಗೆ ಈ ವಿಷಯ ಗೊತ್ತಾಗಬಾರದೆಂದು ತಮ್ಮ ಜೊತೆ ಅವರನ್ನು ಮಾತಿಗೆ ಕರೆದಿರಲಿಲ್ಲ. ಹೌದು ಕೇಶು, ನನಗೆ ಇದೆಲ್ಲ ಆ ರಣದೇವನ ಬಾಸ್ ಮಾಡ್ತಿದ್ದಾನೆ ಅನ್ನೋ ಅನುಮಾನ. ಆದರೆ ಇವಳಿಗೆ ಪರಿಚಯ ಆಗಿರೋ ಅಂಕಲ್ ಮೇಲೇನೋ ಸಣ್ಣ ಅನುಮಾನ. ಯಾವುದು ನಿಜ ಯಾವುದು ಸುಳ್ಳು ಅಂತ ನಂಬೋದು ಸ್ವಲ್ಪ ಕಷ್ಟ ಆಗ್ತಿದೆ ಎಂದ ಶಿವನ ತಲೆಯಲ್ಲಿ ನೂರಾರು ಯೋಚನೆಗಳು. ಆ ಅಂಕಲ್ ಮೇಲೆ ನನಗೆ ಈಗಲೂ ಅನುಮಾನ ಬರ್ತಿಲ್ಲ ಶಿವ, ಮಗಳೇ ಅಂತ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ ಎಂದ ಶಕ್ತಿ ಅಷ್ಟೊಂದು ನಂಬಿದ್ದಳು ಅವನ ಮಾತುಗಳನ್ನು. ಶಕ್ತಿ, ನೀನು ಆ ಮನುಷ್ಯನ ತುಂಬ ನಂಬಿದೀಯಾ. ಆದರೆ ಇವತ್ತು ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಆ ಮನೆ ಅವನ ಸ್ವಂತದ್ದಲ್ಲ, ಬಾಡಿಗೆ ಮನೆ ಅದು. ಇನ್ನು ಅವನು ಅಲ್ಲಿ ಅಕ್ಕಪಕ್ಕದ ಮನೆಯವರ ಯಾರ ಜೊತೆನೂ ಮಾತಾಡೋದಿಲ್ವಂತೆ. ಬೆಳಗ್ಗೆ ಹೋದರೆ ರಾತ್ರಿನೇ ಮನೆಗೆ ಬರೋದು, ಅದು ಒಂದೊಂದು ದಿನ ಅಷ್ಟೇ ಅಂತ ಹೇಳ್ತಿದ್ರಂತೆ ಎಂದ ಶಿವ ತನಗೆ ಸಿಕ್ಕ ಮಾಹಿತಿಯನ್ನು ಹೇಳಿದ. ಹೌದಾ, ಆದರೆ ಆ ಅಂಕಲ್ಗೂ ನಮಗೂ ಯಾವ ಸಂಬಂಧನೂ ಇಲ್ವಲ್ಲ. ನಾನು ಅವರನ್ನು ನೋಡಿದ್ದೇ ಅವತ್ತು ಅವರು ನನ್ನ ಕಾರಿಗೆ ಅಡ್ಡ ಬಂದಿದ್ದ ದಿನ. ಅವರು ನಮ್ಮಿಬ್ಬರ ಮಧ್ಯೆ ಯಾಕೆ ಬರ್ತಾರೆ ಎಂದಳು ಶಿವನನ್ನೇ ನೋಡುತ್ತಾ. ಯಾವುದನ್ನು ನಮ್ಮ ದೃಷ್ಟಿಯಲ್ಲಿ ನೋಡಿ ಅಳೆಯೋಕ್ಕಾಗೋದಿಲ್ಲ ಶಕ್ತಿ. ಆ ಮನುಷ್ಯನ ಹಿಂದೆ ಏನೋ ರಹಸ್ಯ ಇದೆ. ಅವನು ಪದೇ ಪದೇ ತಾನಾಗಿಯೇ ಬಂದು ನಿನಗೆ ಸಿಕ್ಕಿದ್ದು, ನಿನ್ನನ್ನು ಮಾತಾಡಿಸಿದ್ದು, ಯಾಕೋ ಎಲ್ಲನೂ ನೋಡಿದ್ರೆ ಅನುಮಾನ ಬರ್ತಿದೆ ನನಗೆ ಈಗ. ತೀಕ್ಷ್ಣವಾಗಿ ಯೋಚಿಸುತ್ತಿದ್ದ ಅವ. ತೊಂದರೆ ಬಂದಿರುವುದು ಅವನ ಸಂಸಾರಕ್ಕೆ ಅಲ್ಲವೇ ಈಗ. ಮೈಯೆಲ್ಲ ಕಣ್ಣು ಅವನಿಗೀಗ. ಶಿವ, ನೀನ್ಯಾಕೆ ಒಂದ್ಸರಿ ಆ ಮನುಷ್ಯನ ಭೇಟಿ ಮಾಡಬಾರ್ದು ಎಂದ ಕೇಶವ. ಹೌದು, ಯಾವಾಗ ಭೇಟಿ ಮಾಡ್ತೀಯಾ ಹೇಳು, ನಾನು ಆ ಅಂಕಲ್ಗೆ ಹೇಳಿರ್ತೀನಿ, ಅವರು ನಿನ್ನನ್ನು ಅವ್ರ ಮನೆಗೆ ಕರ್ಕೊಂಡು ಬಾ ಅಂತ ಹೇಳ್ತಿದ್ರು ಎಂದಳು ಶಕ್ತಿ. ಯಾವಾಗ ಅಂತ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಇವತ್ತು ರಾತ್ರಿನೇ ಹೋಗೋಣ ಅವ್ರ ಮನೆಗೆ. ಅವನಿಗೆ ಹೇಳಿದೆ ನಾವಿಬ್ಬರು ಜೊತೆಗೆ ಹೋದರೆ ಅವನ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ ಎಂದ ಶಿವ. ಈಗಿದ್ದ ಪರಿಸ್ಥಿತಿಗೆ ಅವನಿಗೆ ತಡ ಮಾಡಲು ಇಷ್ಟವಿರಲಿಲ್ಲ ಏನನ್ನು. ಸರಿ ಹಾಗಾದರೆ ಇನ್ನೊಂದು ಗಂಟೆ ತಡೆದು ಹೋಗೋಣ ಎಂದ ಶಕ್ತಿಯೂ ಒಪ್ಪಿದಳು. ಅಂಕಲ್ ಎನ್ನುತ್ತಾ ಆ ಮನೆಯ ಬಾಗಿಲು ದಾಟಿದಳು. ಒಳಗಡೆ ಇದ್ದವ ಅವಳ ಧ್ವನಿ ಕೇಳಿ ಹೊರಬಂದ.
ಅವಳು ಬರುವ ಸುಳಿವೇ ಇಲ್ಲದ ನರಸಿಂಹನ ಮುಖದ ಬಣ್ಣವೇ ಬದಲಾಯಿತು ಅವಳನ್ನು ಕಂಡು. ತನ್ನ ಕೈಗಳನ್ನು ಕೊಡವಿ ಅಂಗಿಗೆ ಒರೆಸಿಕೊಳ್ಳುತ್ತ ಮುಂದೆ ಬಂದ. ಶಕ್ತಿ, ನೀನೇನಮ್ಮ ಇಲ್ಲಿ? ಎಂದ ಬದಲಾದ ಅವನ ಮುಖದ ಭಾವವನ್ನು ಶಕ್ತಿ ಗುರುತಿಸದೇ ಇರಲಿಲ್ಲ. ನೋಡಿ ಯಾರು ಬಂದಿದ್ದಾರೆ ನನ್ನ ಜೊತೆ ಎನ್ನುತ್ತ ತನ್ನ ಹಿಂದೆಯೇ ನಿಂತಿದ್ದ ಶಿವನನ್ನು ತೋರಿಸಿದಳು. ಅರೆ, ನಿನ್ನ ಗಂಡನ ಕರ್ಕೊಂಡು ಬಂದಿದ್ದೀಯಾ? ಶಿವನನ್ನು ನೋಡಿ ಎಂದವ, ಬಾರಪ್ಪ ಒಳಗೆ, ಇಷ್ಟು ದಿನ ಟಿವಿಯಲ್ಲೇ ನೋಡ್ತಿದ್ದೆ ನಿನ್ನನ್ನು, ಇವತ್ತು ಎದುರಿಗೆ ನೋಡಿ ತುಂಬ ಖುಷಿಯಾಯಿತು ಎನ್ನುತ್ತಾ ಅವರನ್ನು ಮನೆಯ ಒಳಗೆ ಕರೆದ. ಶಿವನನ್ನು ಕಂಡು ಹಣೆಯ ಮೇಲೆ ಬೆವರು ಮೂಡಿದರೂ ತೋರಿಸಿಕೊಳ್ಳಲಿಲ್ಲ ಅವ. ಆದರೆ ಮನೆಯ ಒಳ ಬರುತ್ತಿದ್ದಂತೆ ಶಿವನ ಮೂಗಿಗೆ ಬಡಿದಿದ್ದು ಡ್ರಗ್ ವಾಸನೆ. ಅಲ್ಲಿಗೆ ಅವನ ಅನುಮಾನ ಪ್ರತಿಶತ 90ರಷ್ಟು ಜಾಸ್ತಿಯಾಗಿತ್ತು. ಹೇಗಿದ್ದೀರಾ ಸರ್? ಶಕ್ತಿ ನಿಮ್ಮ ಬಗ್ಗೆ ತುಂಬ ಹೇಳ್ತಿದ್ಲು, ಅದಕ್ಕೆ ಒಂದ್ಸರಿ ನಿಮ್ಮನ್ನು ಭೇಟಿಯಾಗೋಣ ಅಂತ ಬಂದೆ ಎಂದ ಶಿವ ಅವ ತೋರಿಸಿದ ಚೇರಿನಲ್ಲಿ ಕುಳಿತ. ನಾನು ಚೆನ್ನಾಗಿದ್ದೀನಪ್ಪ, ನೀನು ಈ ಬಡವನ ಮನೆಗೆ ಬಂದಿದ್ದು ತುಂಬ ಖುಷಿಯಾಯಿತು ನನಗೆ ಎಂದವನದ್ದು ಬಣ್ಣದ ಮಾತುಗಳೇ. ಬಡವ ಶ್ರೀಮಂತ ಅಂತ ಯಾರೂ ಇಲ್ಲ ಸರ್ ಇಲ್ಲಿ ಎಂದ ಶಿವ ಅವನನ್ನೇ ನೋಡುತ್ತಾ. ನಿಮಗೆ ಕುಡಿಯೋದಕ್ಕೇನಾದರೂ ಮಾಡ್ತೀನಿ ಇರಿ, ಕಾಫಿ ಕುಡಿತೀರೋ ಟೀ ಕುಡಿತೀರೋ? ಯಾವುದಾದ್ರೂ ಸರಿ ಅಂಕಲ್ ಎಂದಳು ಶಕ್ತಿ. ಸರಿನಮ್ಮ, ಇಬ್ಬರು ಮಾತಾಡ್ತೀರಿ ಎನ್ನುತ್ತಾ ಅಡಿಗೆ ಮನೆಗೆ ಹೋದವ 5 ನಿಮಿಷದಲ್ಲಿ ಕಾಫಿ ಕಪ್ ತಂದು ಇಬ್ಬರ ಕೈಗಿಟ್ಟ. ಈ 5 ನಿಮಿಷದಲ್ಲಿ ಶಿವನಿಗೆ ಬೇಕಾಗಿದ್ದ ಸುಳಿವು ಸಿಕ್ಕರೆ ನರಸಿಂಹನಿಗೆ ಶಿವನ ಆಟ ಗೊತ್ತಾಗಿತ್ತು. ಇಬ್ಬರೂ ಮಾತನಾಡದೆ ಕಾಫಿ ಕುಡಿದು ಕುಳಿತರು. ಅಡುಗೆ ರೆಡಿ ಮಾಡ್ತೀನಿ, ಕುತ್ಕೊಳ್ಳಿ ಇಬ್ಬರು ಊಟ ಮಾಡ್ಕೊಂಡು ಹೋಗಿವ್ರಂತೆ ಕೇಳಿದ ನಗುತ್ತಲೇ. ಬೇಡ ಅಂಕಲ್ ಮತ್ತೆ ಎನ್ನುತ್ತಿದ್ದ ಶಕ್ತಿಯ ತಲೆ ತಿರುಗಿದಂತಾಗಿ ತಲೆ ಹಿಡಿದಳು. ಏನಾಯಿತು ಶಕ್ತಿ? ಅವಳತ್ತ ತಿರುಗಿದ ಶಿವ ಕೇಳಿದ. ಗೊತ್ತಿಲ್ಲ ಎನ್ನುತ್ತಿದ್ದವಳು ಚೇರಿನಿಂದ ಕೆಳಗೆ ಬಿದ್ದಳು ತಲೆ ಹಿಡಿದು. ಶಕ್ತಿ ಎನ್ನುತ್ತಾ ಶಿವ ಕೂಡ ಕುಳಿತಲ್ಲಿಯೇ ಕಣ್ಮುಚ್ಚಿದ ಪ್ರಜ್ಞೆ ತಪ್ಪಿ. ಸುಮಾರು 2 ಗಂಟೆ ಕಳೆದ ಮೇಲೆಯೇ ಅವನಿಗೆ ಎಚ್ಚರವಾಗಿದ್ದು. ತಕ್ಷಣ ಎದ್ದು ತನ್ನ ಸುತ್ತಮುತ್ತ ನೋಡಿದ. ನಡೆದಿದ್ದೆಲ್ಲವೂ ಆಗ ನೆನಪಾಗಿತ್ತು. ಶಕ್ತಿ, ಶಕ್ತಿ ಎಲ್ಲಿ? ಎನ್ನುತ್ತಾ ಮೇಲೆದ್ದವ ಆ ಮನೆಯ ತುಂಬ ಹುಡುಕಾಡಿದ. ಅವಳ ಪರ್ಸ್ ಅಲ್ಲಿಯೇ ಬಿದ್ದಿತ್ತು. ಎಲ್ಲಿಯೂ ಅವಳ ಸುಳಿವು ಸಿಗಲಿಲ್ಲ ಅವನಿಗೆ. ಅವನ ದೇಹವೇ ತಣ್ಣಗಾಯಿತು ಅವಳು ಕಾಣದಿದ್ದಾಗ. ಏನೋ ನಡೆದಿದೆ ಇಲ್ಲಿ ಎಂದು ಅವನಿಗೆ ಯಾರೂ ಹೇಳಬೇಕಾಗಿರಲಿಲ್ಲ. ಎಲ್ಲವೂ ಅರ್ಥವಾಗಿ ಹೋಗಿತ್ತು. ಬಾಗಿಲು ತೆಗೆಯಲು ನೋಡಿದ. ಆಗಲೇ ಹೊರಗಿನಿಂದ ಲಾಕ್ ಆಗಿತ್ತು. ತನ್ನ ಫೋನ್ ಹಿಡಿದು ಕೇಶವನಿಗೆ ಕರೆ ಮಾಡಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.